ಗ್ರೌಂಡ್ ರಿಪೋರ್ಟ್ ಇದು. ಗ್ರೌಂಡ್ ರಿಪೋರ್ಟ್ ಯಾವ ರೀತಿ ಅಂತಂದ್ರೆ, ನಿಜವಾಗ್ಲೂ ಕೂಡ ಅಧಿಕಾರಿಗಳು ಇಂಥ ಸ್ಥಳಗಳಿಗೆ ಬಂದು ನೀಡ್ತಿರ್ತಕ್ಕ ಬಂದು ಭೇಟಿ ನೀಡ್ತಿರ್ತಕ್ಕಂಥ ಕೆಲಸ ಆಗಿಲ್ಲ ಅಂತ ನೇರವಾಗಿ ಅವರು ಆರೋಪ ಮಾಡ್ತಾ ಇದ್ದಾರೆ. ಚುನಾವಣೆಯ ಸಂದರ್ಭದಲ್ಲಿ ಇವರ ಅವಶ್ಯಕತೆ ನಿಮಗೆ ಹೇಗಿತ್ತು, ಈಗ ಸಂಕಷ್ಟದಲ್ಲಿದ್ದಾರೆ, ಅವರಿಗೆ ನಿಮ್ಮ ಅವಶ್ಯಕತೆ ಇದೆ.
ಹೌದ್ರಿ,
ಅದನ್ನ ನೀವು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ನೀವು ರಾಜಕಾರಣಿಗಳು ಕೂಡ ಅಲ್ಲ, ನೀವು ಅಧಿಕಾರಿಗಳು ಕೂಡ ಅಲ್ಲ, ನೀವು ಮನುಷ್ಯರೇ ಅಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾನೆ. ಕಲಬುರಗಿ ತಾಲೂಕು ಫಿರೋಜಾಬಾದ್ ಗ್ರಾಮ, ಮತಕ್ಷೇತ್ರ ಅಫ್ಜಲ್ಪುರ. ನೀವು ನೋಡ್ಬೋದು ಎಷ್ಟೊಂದು ಪ್ರಮಾಣದಲ್ಲಿ ಈ ಮನೆಗಳ ಸುತ್ತಮುತ್ತ ನೀರು ತುಂಬಿಕೊಂಡಿದೆ ಅಂತ. ಸುಮಾರು ಇಲ್ಲಿಂದ ಒಂದೂವರೆ ಒಂದು ಎರಡು ಕಿಲೋಮೀಟರ್ ದೂರದಲ್ಲಿ ಹೊಳೆ ಇದೆ. ಆದ್ರೆ ಗ್ರಾಮದಲ್ಲಿ ಸಂಪೂರ್ಣವಾಗಿ ನೀರನ್ನ ತುಂಬಿಕೊಂಡಿರ್ತಕ್ಕಂಥದ್ದು. ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಮನೆಗಳಿಗೆ ಸಂಪೂರ್ಣವಾಗಿ ಕೀಲಿ ಕೈಯನ್ನ ಹಾಕಿ ಸಾರ್ವಜನಿಕರು ಬೇರೆ ಸ್ಥಳಕ್ಕೆ ಹೋಗಿ ಹೋಗ್ತಾ ಇರ್ತಕ್ಕಂಥದ್ದು. ಇಲ್ಲಿ ನಿಂತ್ಕೊಂಡಿದ್ದಾರೆ. ಸರ್, ಹೆಸರೇನ್ರಿ ನಿಮ್ದು?
ಸಿದ್ದಪ್ಪ ರೀ.
ಸಿದ್ದಪ್ಪ ರೀ. ಇಲ್ಲಿ ಎಷ್ಟ್ ಮನಿಯವ್ರಿ ಆಸ್ಪಾಸ?
ಏ ಬಕ್ಕಳವ್ರಿ ಸರ್,
ಹಾ, ಎಲ್ಲಾ ಮನಿ ಮುಣಿಯಾವ್ರಿ?
ಬಾಳವ್ರಿ ಅಲ್ತನವ್ರಿ
ಎಲ್ಲ ಮನೆ ಏನಿಲ್ಲ ತೇಲಾಡ್ಲತ್ತಾವ.
ಹಾ, ಐವತ್ ಮನಿ ರೀ, ಒಂದೂರ ಐವತ್ತು ಮನೆಗಳು.
ಮನಿನೇ ಕಾಣಲ್ಲ ಈಗ.
ಹ್ಞೂ ರೀ,
ಮತ್ತೆ ಇವೆಲ್ಲ ಏನ್ ಮನೆಗಳೊಳಗೆ ಇರ್ತಕ್ಕಂಥವ್ರೆಲ್ಲ ಎಲ್ಲಿ ಹೋದ್ರು ಅವ್ರು? ಎಲ್ಲದಾರ ಮತ್ತೆ?
ಎಲ್ಲಿ ಹೋಗ್ಯಾರಿ?
ಎಲ್ಲ ಬಿಟ್ಬಿಟ್ಟು ಮಂದಿ ಮನ್ಯಾಗ ಅಲ್ಲಿ ಇಲ್ಲಿ ಉಂಡ್ ಉಂಡ್ ಇವ್ರಿ ಮನಿನೇ ಹೋಗ್ಯಾವ್ರ.
ಮ್ಯಾಕ್ ಹೋಗ್ಬಿಟ್ರಿ.
ಏನ್ ಮಾಡ್ಬೇಕು ಇಲ್ಲಿ?
ಹಾ,
ಹೆಂಗ್ ಬರ್ಬೇಕ್ರಿ ಅಲ್ಲಿ ಅವ್ರ?
ಬಾಳ
ಇಲ್ಲಿ ಈ ನಿಮ್ ಸ್ಥಳಕ್ಕ ಇಲ್ಲಿ ಬಂದು ಯಾರಾದ್ರೂ ಬಂದು ನೋಡಿದಾರ ಅಧಿಕಾರಿಗಳ, ರಾಜಕಾರಣಿ?
ಇಲ್ಲಿ ಯಾರು ಬಂದಿಲ್ಲ ನೋಡ್ರಿ,
ಹಾ
ಬಂದಿಲ್ರಿ ನೀರನ್ನ.
ಒಬ್ರು ಬಂದಿಲ್ರಿ.
ಹಾ,
ಈ ಮನಿ ಅಲ್ಲಿ ತನ ಅವ್ರಿ, ಎಲ್ಲಾರು ಬಿಟ್ಬಿಟ್ಟು ಹಿಂಗ್ ಹೋಗ್.
ಇದು ಗ್ರೌಂಡ್ ರಿಪೋರ್ಟ್. ಇದು ಗ್ರೌಂಡ್ ರಿಪೋರ್ಟ್ ಯಾವ ರೀತಿ ಅಂತಂದ್ರೆ, ನಿಜವಾಗ್ಲೂ ಕೂಡ ಅಧಿಕಾರಿಗಳು ಇಂಥ ಸ್ಥಳಗಳಿಗೆ ಬಂದು ನೀಡ್ತಿರ್ತಕ್ಕ ಬಂದು ಭೇಟಿ ನೀಡ್ತಿರ್ತಕ್ಕಂಥ ಕೆಲಸ ಆಗಿಲ್ಲ ಅಂತ ನೇರವಾಗಿ ಅವರು ಆರೋಪ ಮಾಡ್ತಾ ಇದ್ದಾರೆ. ಕೇವಲ ಅಧಿಕಾರಿಗಳು ಅಷ್ಟೇ ಅಲ್ಲ, ರಾಜಕಾರಣಿಗಳು ಮುಖನೇ ಮಾಡಿಲ್ಲ ಈ ಕಡೆಗೆ. ಸುಮಾರು ನೂರು ನೂರ ಐವತ್ತು ಮನೆಗಳು ಮುಳುಗಡೆ ಆಗಿ ಹೋಗಿದ್ದಾವೆ. ಮನೆ ಬಿಟ್ಟು ಅವರು ಹೊರಗಡೆ ಬೇರೆಯವರ ಏನು ಸಂಬಂಧಿಕರಿದ್ದಾರೆ, ಅವರ ಮನೆಗಳಿಗೆ ಹೋಗಿ ಆಶ್ರಯವನ್ನ ತೆಗೆದುಕೊಳ್ಳುವ ಪ್ರಯತ್ನವನ್ನ ಮಾಡಿದ್ದಾರೆ. ಒಂದು ಹೊತ್ತಿನ ಊಟಕ್ಕೂ ಕೂಡ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು ಸಂದರ್ಭದಲ್ಲಿ ನಾನು ಮೇಲ್ಗಡೆಯಲ್ಲಿ ನೋಡಿದೆ, ಅಲ್ಲಿ ಏನೂ ಆಗಿಲ್ಲ ಅನ್ಕೊಂಡೆ. ಬಟ್ ಒಳಗಡೆ ಅವ್ರು ಕರ್ಕೊಂಡ್ ಬಂದಾಗ ವಾಸ್ತವ ಸ್ಥಿತಿ ಗೊತ್ತಾಯ್ತು, ಯಾವ ರೀತಿ ನೀರ್ ನಿಂತಿದ್ದಾವೆ. ಅವರ ಮೊಳಕಾಲಕ್ಕಿಂತ ಮೇಲೆ ಮೇಲಿನ ಪ್ರಮಾಣದಲ್ಲಿ ಈ ಸಂದರ್ಭದಲ್ಲಿ ನೀರು ನಿಂತಿರ್ತಕ್ಕಂಥದ್ದು.
ಪೂರ ಇಲ್ಲಿ ಎದಿಗೆ ಬಂದಿವ್ರಿ ಸರ್, ಪೂರ ಮನೆಯೆಲ್ಲ
ಹಾ
ನಮ್ ಮನ್ಯಾಗ
ತುಂಬೇವ್ರಿ
ಹಾ, ಮನೆ ಒಳಗೆ ಮನೆ ಒಳಗಿರ್ತಕ್ಕಂಥ ಸಾಮಾನುಗಳು ಏನ್ರ ಹಾಳಾಗ್ಯಾವೇನ್ರಿ?
ಎಷ್ಟ್ ಅವ್ರಿ ಈಗ ಇಲ್ಲೇ
ಸರ್.
ಅವರಿ ಮನಿ ಹಾಳಾಗ್ಯಾವ್ರಿ ಒಳಗ.
ಹಾಳಾಗ್ಯಾವ್ರಿ, ಒಳಗ್ ಹಾಳಾಗ್ಯಾವ್ರಿ. ಒಂದ್ ತೊಡೆ ತೆಕ್ಕೊಂಡಿವಿ, ತೆಕ್ಕೊಂಡಿವ್ರಿ, ತೊಡೆ ತೊಡೆ ಹಂಗೆ ಒಳಗ್ ಹೋಗ್ಯಾವ್ರಿ.
ಅನಾಜ ಏನೇನ್ ಹಾಳಾಗ್ಯಾವ್ರಿ?
ಮನ್ ನೀರ್ ಬಂದಾಗ ಏನು ತಕ್ಕೊಳಕಿಲ್ರಿ, ಸುಮ್ ತೊಡ್ ಒಯ್ದಿವ್ರಿ,
ತೆಗ್ಯದ ಮನೇಲ್ರಿ.
ಹ್ಮ್,
ಎಲ್ಲಾ ಹಾಳಾಗಿ ಹೋಗ್ಯಾವ್ರಿ. ಈ ಕಡೆ ಪೂರಾ ಎಲ್ಲಾ ಮನಿ ಅವರಿ, ಇಷ್ಟು ಮಂದಿ ಬಿಟ್ಬಿಟ್ಟು ಹೋಗಿವ್ರಿ ಆ ಕಡೆ.
ಕರೆಕ್ಟ್ ಅದ. ಹ್ಮ್ ಹ್ಮ್ ಹಾ,
ಯಾವಾಗ ತೆಗಿಬೇಕ್ರಿ ಈ ಕಡೆ?
ಹೌದು. ಈಗಾಗಲೇ ನೀವು ನೋಡ್ಬೋದು, ನೂರಾರು ಜನ ಇಲ್ಲಿ ನಿಂತಿದ್ದಾರೆ, ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ನಿಂತಿದ್ದಾರೆ ಜನ. ಅವರು ಮಾಹಿತಿಯನ್ನ ನೀಡುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸರ್ ನೋಡಿ, ಸುಮಾರು ಮೂರು ದಿನಗಳಿಂದ ನೀರಿನ ಪ್ರಮಾಣ ಸ್ವಲ್ಪ ಕಡಿಮೆ ಆಗಿದೆ. ಆದ್ರೆ ಈಗಲೂ ಕೂಡ ನೋಡಿದ್ರೆ ನೀರಿನ ಪ್ರಮಾಣ ಹೆಚ್ಚಿನ ಮಟ್ಟದಲ್ಲಿಯೇ ಇದೆ. ಸುಮಾರು ನೂರರಿಂದ ನೂರ ಐವತ್ತು ಜನರು ಮನೆಗಳನ್ನ ತೊರೆದು ಬೇರೆ ಸ್ಥಳಕ್ಕೆ ಸ್ಥಳಾಂತರ ಆಗಿರತಕ್ಕಂಥದ್ದು. ಈಗಲಾದ್ರೂ ನಾವು ಗ್ರೌಂಡ್ ನಲ್ಲಿ ಏನ್ ನಡೀತಾ ಇದೆ, ಏನ್ ಸಮಸ್ಯೆ ಇದೆ ಅಂತ ನಿಮಗೆ ನಾವು ಮುಟ್ಟಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಈಗಲಾದ್ರೂ ಎಚ್ಚೆತ್ತುಕೊಂಡು ನೀವು ಸ್ಥಳಕ್ಕೆ ಭೇಟಿ ನೀಡಿ ಜನರ ಸಮಸ್ಯೆಯನ್ನ ಆಲಿಸ್ತೀರಿ ಅಂತ ನಾನು ಭಾವಿಸ್ತೀನಿ. ಯಾಕಂತ ಕೇಳಿದ್ರೆ ನೀವು ಗಾಡಿಯಲ್ಲಿ ಮಾತ್ರ ತಿರುಗಾಡ್ತಾ ಇದ್ದೀರಿ ಸೈರನ್ ಹಾಕೊಂಡು. ಅಧಿಕಾರಿಗಳು, ರಾಜಕಾರಣಿಗಳು ಎಲ್ಲರೂ ಎಚ್ಚೆತ್ತುಕೊಳ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಇವರಿಗೆ ನಿಮ್ಮ ಅವಶ್ಯಕತೆ ಇದೆ, ಸರ್ಕಾರದ ಅವಶ್ಯಕತೆ ಇದೆ. ಚುನಾವಣೆಯ ಸಂದರ್ಭದಲ್ಲಿ ಇವರ ಅವಶ್ಯಕತೆ ನಿಮಗೆ ಹೇಗಿತ್ತೋ, ಈಗ ಸಂಕಷ್ಟದಲ್ಲಿದ್ದಾರೆ, ಅವರಿಗೆ ನಿಮ್ಮ ಅವಶ್ಯಕತೆ ಇದೆ.
ಹೌದ್ರಿ.
ಅದನ್ನ ನೀವು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ನೀವು ರಾಜಕಾರಣಿಗಳು ಕೂಡ ಅಲ್ಲ, ನೀವು ಅಧಿಕಾರಿಗಳು ಕೂಡ ಅಲ್ಲ, ನೀವು ಮನುಷ್ಯರೇ ಅಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ.